Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ನಾನು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಎಂಡ್ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ, ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾವಿವತ್ತು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಮನೆ ಓಪನ್ ಆಗಿತ್ತು. ಫೋರ್ಟಿ ಫೈವ್ ಡೇಸ್ ಏನೋ ಆಗಿತ್ತು ಮನೆ ಓಪನ್ ಆಗಿಬಿಟ್ಟು. ಇವತ್ತು ಫ್ಯಾಮಿಲಿ ಹಾಗೆ ಫ್ರೆಂಡ್ಸು ಅವ್ರದ್ದು ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿಬಿಟ್ಟು ಒಂದು ಚಿಕ್ಕ ಪಾರ್ಟಿ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು, ಪಾಪು, ಮಿಥುನ್, ಅಪ್ಪ, ಅಮ್ಮ, ನಾವು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಚಿಕ್ಕಮಂಗ್ಳೂರಲ್ಲೇ ಇದ್ದಿದ್ದರಿಂದ ನನಗೂ ಸ್ವಲ್ಪ ಶಾಪಿಗೆ ಮೆಟೀರಿಯಲ್ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗೆ ಪಾಪುಗೂ ಒಂದು ಸ್ವಲ್ಪ ಬಟ್ಟೆ ತೊಗೋಬೇಕಾಗಿತ್ತು ವಿಶಾಲ್ ಮಾರ್ಟಲ್ಲಿ. ಎಲ್ಲ ಮುಗಿಸ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ಚಿಕ್ಕಮಗಳೂರು ನಮ್ಮ ಮನೆಯಿಂದ ಒಂದು ಟ್ವೆಂಟಿ ಒನ್ ಕಿಲೋಮೀಟರ್ ಅಷ್ಟೇ ಇರೋದು. ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಚಿಕ್ಕಮಂಗ್ಳೂರಿಗೆ ಹೋಗ್ದಲೆ, ಹಾಗಾಗಿ ಹೋಗಿಬಿಟ್ಟು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು. ವಿಶಾಲ್ ಮಾರ್ಟಲ್ಲಿ ಶಾಪಿಂಗಿಗೆ ಅಂದರೆ ಪಾಪು ಬಟ್ಟೆ ಎಲ್ಲ ತೊಗೊಳಕ್ಕೆ ಚೆನ್ನಾಗಿರುತ್ತೆ ವಿಶಾಲ್ ಮಾರ್ಟಲ್ಲಿ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನಾವು ಮನೆ ಓಪನ್ ಆಗಿತ್ತು ಆಲ್ರೆಡಿ, ಆದರೆ ನಾವೇನು ಗಿಫ್ಟ್ ಕೊಟ್ಟಿರಲಿಲ್ಲ, ಅಪ್ಪ ಅಮ್ಮ ಕೊಟ್ಟಿದ್ದರು. ಬಟ್ ನಾನು ಮಿಥುನ್ ಏನು ಗಿಫ್ಟ್ ಕೊಟ್ಟಿರಲಿಲ್ಲ. ಏನು ಅಂದ್ಕೊಂಡಿದ್ವಿ ಮನೆ ಓಪನ್ ದಿನ ಅಂದರೆ, ಹೆಂಗೂ ಚಿಕ್ಕಮಂಗ್ಳೂರಲ್ಲೇ ಅಲ್ವಾ, ನಮ್ಮೂರಲ್ಲಿ ಏನಾದರೂ ಗಿಫ್ಟ್ ತೊಗೊಳಕ್ಕಿಂತ ಅಲ್ಲಿ ಚೆನ್ನಾಗಿರುತ್ತೆ, ಏನಾದರೂ ಗಿಫ್ಟ್ ಕೊಡೋಕ್ಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮನೆ ಓಪನ್ ದಿನ ಅಲ್ಲೇ ಹೋಗಿಬಿಟ್ಟು ಆಮೇಲೆ ಗಿಫ್ಟ್ ಕೊಟ್ಬಿಟ್ಟು ನಿಧಾನಕ್ಕೆ ಬರೋಣ ಅಂತ ಆ ಐಡಿಯಾದಲ್ಲಿ ಹೋಗಿದ್ವಿ. ಬಟ್ ಏನಾಯಿತು ಅಂತ ಹೇಳಿದ್ರೆ, ಅವತ್ತು ಸ್ವಲ್ಪ ಮಳೆ ಇದ್ದಿದ್ದರಿಂದ ನಮಗೆ ಏನು ಗಿಫ್ಟ್ ಕೊಡೋಕ್ಕಾಗಿರಲಿಲ್ಲ. ಆಮೇಲೆ ಏನು ಕೊಡೋಣ ಏನು ಕೊಡೋಣ ಏನಾದರೂ ಯೂಸ್ ಆಗೋವಂಥದ್ದು ಏನಾದರೂ ಕೊಡೋಣ ಅಂತೇಳ್ಬಿಟ್ಟು ಬಿರಿಯಾನಿ ಪಾಟ್ ಇತ್ತು. ಇದು ಚೆನ್ನಾಗಿತ್ತು, ಒಂಥರ ಶೇಪೆಲ್ಲ ನಂಗೆ ಇಷ್ಟ ಆಯಿತು. ಗಿಫ್ಟು ಏನು ಕೊಡ್ತೀವಿ ಅನ್ನೋಕ್ಕಿಂತ ನಮಗಿಷ್ಟ ಆಗಿದ್ದನ್ನು ಕೊಡಬೇಕಲ್ವ. ನಮಗೆ ಇವಾಗ ಏ ಗಿಫ್ಟ್ ಅಲ್ವಾ, ಏನೋ ಒಂದು ಕೊಡೋಣ ಅನ್ನೋಕ್ಕಿಂತ ನಮಗೂ ಅದು ಇಷ್ಟ ಆಗಬೇಕಲ್ವ. ಹಾಗೆ ನನಗೆ ಬಿರಿಯಾನಿ ಪಾಟ್ ತುಂಬ ಇಷ್ಟ ಆಯಿತು. ಇದು ನೋಡಿ ನಮ್ಮನೆಗೂ ಒಂದು ತೊಗೊಬರ್ಬೇಕು ಅಂತ ಅನ್ನಿಸ್ತು. ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು, ಸ್ವಲ್ಪ ದೊಡ್ಡದಾಗಿತ್ತು ನೋಡೋಕ್ಕೆ. ಹಾಗಾಗಿ ಆ ಬಿರಿಯಾನಿ ಪಾಟನ್ನೊಂದು ತೊಗೊಂಡ್ವಿ. ನೋಡ್ಬೋದು ಇಲ್ಲಿ ನನ್ನ ಮಗಳು ಅಲ್ಲೇ ಕುಕ್ಕರ್ನ ಇಟ್ಕೊಂಡು ಅದರಲ್ಲೇ ಅಡುಗೆ ಮಾಡೋ ಥರ ಎಲ್ಲ ಮಾಡ್ತಾಯಿದ್ಲು. ಪ್ಯಾಕ್ ಅಲ್ಲೇ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಆವಾಗೆಲ್ಲ ಅಪ್ಪ ಅಮ್ಮ ಅವ್ರ ಜೊತೆ ಹೊರಟ್ಬಿಟ್ಟು ಸುಮ್ಮನೆ ಹೋಗಿ ಊಟ ಮಾಡ್ಕೊಂಡೆಲ್ಲ ಬರ್ತಾಯಿದ್ದೀವಿ. ಇವಾಗ ನಾವೇ ಗಿಫ್ಟ್ ಕೊಡೋ ಅಷ್ಟು ದೊಡ್ಡವರಾಗ್ಬಿಟ್ಟಿದ್ದೀವಿ. ಅಯ್ಯೋ, ಎಷ್ಟು ಬೇಗ ದೊಡ್ಡವರಾಗಿದ್ದೀವಿ ಅಂತ ಅನಿಸುತ್ತೆ ಕೆಲವೊಂದು ಸತಿ. ನೋಡ್ಬೋದು ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ವ ಅದೇ ಮನೆ. ನನಗೆ ಅದ್ರೊಳಗೆ ಹೋದ್ಮೇಲೆ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನಗೇನೋ ಒಂಥರ ಶೈ ಅನ್ನಿಸ್ತಿತ್ತು. ಹಾಗಾಗಿ ನಾನೇನು ವೀಡಿಯೋ ಮಾಡಿಲ್ಲ. ಒಳ್ಳೆ ಏರಿಯಾ ಮಾತ್ರ ಸಖತ್ತಾಗಿತ್ತು. ನನಗೆ ಈ ಥರ ಒಂಥರ ಚೆನ್ನಾಗಿದೆ. ಆ ಕಡೆ ಸಿಟಿ ಒಳಗೂ ಇಲ್ಲ, ಫುಲ್ಲು ಫುಲ್ ಹಳ್ಳಿ ಒಳಗೂ ಇಲ್ಲ, ಒಳ್ಳೆ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಒಂಥರ ಏರಿಯಾ. ಈ ಥರ ಜಾಗದಲ್ಲೆಲ್ಲ ಸೈಟ್ ತೊಗೊಂಡು ಮನೆ ಕಟ್ಟಿದ್ರೆ ಎಷ್ಟು ಪ್ರಶಾಂತವಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಏನಾದರೂ ಬೇಕು ಅಂದರೆ ಒಂದು ಅರ್ಧ ಕಿಲೋಮೀಟ್ರು ಇಲ್ಲ ಚಿಕ್ಕಮಗಳೂರು ಟೌನ್ ಒಳಗೆ ಹೋಗ್ತೀವಿ, ಹಳ್ಳಿಯಲ್ಲೂ ಇದ್ದಂಗೂ ಆಗುತ್ತೆ.
ಹಾಯ್ ಗಾಯ್ಸ್, ಇದು ಹಾಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ನನಗೆ ವ್ಲಾಗ್ನ ಕಂಪ್ಲೀಟ್ ಮಾಡೋಕ್ಕಾಗಿರಲಿಲ್ಲ.
ಮನೆ ಓಪನ್ ದಿನ ಏನು ಗಿಫ್ಟ್ ಕೊಡೋಕ್ಕಾಗಿರಲಿಲ್ಲ. ನಾ ಚಿಕ್ಕಮಂಗ್ಳೂರಲ್ಲೇ ಮನೆ ಓಪನ್ ಇದ್ದಿದ್ದರಿಂದ ನಾವೇನು ಅಂದ್ಕೊಂಡ್ವಿ, ಇಲ್ಲಿಗಿಂತ ಚಿಕ್ಕಮಂಗ್ಳೂರಲ್ಲೇ ಚೆನ್ನಾಗಿರೋ ಏನಾದರೂ ಗಿಫ್ಟ್ ಸಿಗುತ್ತೆ, ಹೆಂಗೋ ಒಂದು ಸತಿ ವಿಸಿಟ್ ಕೊಟ್ಬಿಟ್ಟು ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಏನಾದರೂ ಒಂದು ಗಿಫ್ಟ್ ತೊಗೊಬಂದು ಕೊಟ್ಬಿಟ್ಟು ನಿಧಾನಕ್ಕಿದ್ದು ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದಿತ್ತು. ಬಟ್ ಏನಾಯಿತು ಅಂದರೆ ಮಳೆ ಇತ್ತು, ಸ್ವಲ್ಪ ಜಾಸ್ತಿ ಮಳೆ ಇತ್ತು ಅವತ್ತು. ನಮಗೆಲ್ಲೂ ಹೋಗೋಕ್ಕಾಗಲಿಲ್ಲ, ಹೊರಗಡೆ ಗಿಫ್ಟ್ ಕೊಡೋಕ್ಕಾಗಲಿಲ್ಲ. ನಂಗೆ ಅದೇ ಒಂಥರ ಅನ್ನಿಸ್ತಿತ್ತು, ಅಯ್ಯೋ ನಾವೇನು ಗಿಫ್ಟ್ ಕೊಡಲಿಲ್ಲ. ನಾನು ನಮ್ಮಮ್ಮಗೆ ಹೇಳ್ತಾನೆ ಇದ್ದೆ, ಅಮ್ಮ ನಾವೇನು ಗಿಫ್ಟೇ ಕೊಡಲಿಲ್ಲಲ್ಲಮ್ಮ ಅಂತ. ನಮ್ಮಮ್ಮ ಬಿಡು, ಇನ್ನೊಂದು ದಿನ ಯಾವತ್ತಾದರೂ ಬಂದುಬಿಟ್ಟು ನೀನು ಮಿಥುನು ಏನಾದರೂ ಕೊಡಿಸಿ ಹೋಗಿ ಅಂತ ಹೇಳಿದರು. ದೊಡ್ಡ ಗಿಫ್ಟ್ ಅಲ್ಲ ಅಂದ್ರೂ ಆದರೂ ನಮ್ಮ ಸಮಾಧಾನಕ್ಕೆ ಕೊಡಬೇಕಲ್ವಾ. ಆಮೇಲೆ ಫಾರ್ಟಿ ಫೈವ್ ಡೇಸಿಂದೇನೋ ಇತ್ತಲ್ವ, ಹಂಗಾಗಿ ಕಾಲ್ ಮಾಡಿದ್ರು, ಒಂದು ಚಿಕ್ಕ ಪಾರ್ಟಿ ಇದೆ ಬನ್ನಿ ಅಂತ. ಆವಾಗ ಇವಾಗಾದರೂ ಒಂದೇನಾದರೂ ಒಂದು ಸಣ್ಣ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಬಿರಿಯಾನಿ ಪಾಟ್ ನಂಗೆ ಇಷ್ಟ ಆಯಿತು, ಒಂಥರ ಚೆನ್ನಾಗಿತ್ತು ಬಿರಿಯಾನಿ ಪಾಟ್. ಅದು ನೋಡಿ ನನಗೂ ಇಷ್ಟ ಆಯಿತು, ನಮ್ಮ ಮನೆಗೂ ಆ ಥರದ್ದೊಂದು ತೊಗೊಬರ್ಬೇಕು ಅಂತ ಬಿರಿಯಾನಿ ಪಾಟ್ ತೊಗೊಂಡು ಅವ್ರಿಗೆ ಕೊಟ್ವಿ. ಅವರು ನಾವು ಅಪ್ಪಂದು ತಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಆಗ್ಬೇಕು ನನಗೆ. ನನ್ನ ಡೆಲಿವರಿ ಆಗಿದ್ದ ಟೈಮಲ್ಲೆಲ್ಲ ಪಾಪುಗೆ ಹೆಂಗೆ ಬಟ್ಟೆ, ಅವರು ನರ್ಸಾಗಿ ವರ್ಕ್ ಮಾಡ್ತಾಯಿದ್ರು. ಇವಾಗೇನು ವರ್ಕ್ ಮಾಡ್ತಾಯಿಲ್ಲ, ಇವಾಗ ಮನೇಲಿರೋದು. ನರ್ಸಾಗಿ ವರ್ಕ್ ಮಾಡ್ತಿದ್ರು. ಅವ್ರಿಗೆ ಪಾಪುನೆಲ್ಲ ನೋಡ್ಕೊಳ್ಳೋದು ತುಂಬ ಚೆನ್ನಾಗಿ ಗೊತ್ತು. ಇವಾಗ ಹುಟ್ಟಿದ ಮಕ್ಳಿಗೆ ಹಿಂಗೆಲ್ಲ ಬಟ್ಟೆ ಎಲ್ಲ ಸುತ್ತದೆಲ್ಲ ಇರುತ್ತಲ್ವ, ಅದೆಲ್ಲ ನಮಗೇನು ಗೊತ್ತಿರಲಿಲ್ಲ. ಅವರು ಎಲ್ಲ ಬಂದು ತೋರಿಸೋದು ಬೆಳಗ್ಗೆ ಸಂಜೆ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಬೆಳಗ್ಗೆ ಸಂಜೆ ಎಲ್ಲ ಬಂದು ನೋಡ್ತಾಯಿದ್ರು. ಊಟ ತೊಗೊಬಂದು ಕೊಡೋದು, ತಿಂಡಿ ತೊಗೊಬಂದು ಕೊಡೋದು, ತುಂಬ ಹೆಲ್ಪ್ ಮಾಡಿದ್ದಾರೆ ಆವಾಗ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಆಗ್ಬೋದು, ನಮ್ಮ ಅಕ್ಕನೂ ಅಷ್ಟೇ. ತುಂಬ ರಾತ್ರಿ ಎಲ್ಲ ನಿದ್ದೆ ಎಲ್ಲ ಕೆಟ್ಕೊಂಡು ಪಾಪುನೆಲ್ಲ ನೋಡ್ಕೊಂಡಿದ್ದಾರೆ, ಅದನ್ನೆಲ್ಲ ಮರಿಬಾರ್ದು. ಹಾಗೆ ಅವ್ರ ಮನೆಗೆ ಹೋದ್ವಿ. ಮತ್ತು ಅಲ್ಲಿ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನಗೇನೋ ಒಂಥರ ಸ್ವಲ್ಪ ಶೈ ಅನ್ನಿಸ್ತಿತ್ತು. ಸೊ ಅವರೆಲ್ಲ ಇದ್ರಲ್ವ, ಹಂಗಾಗಿ ನನಗೇನೋ ಒಂಥರ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಆಗಲಿಲ್ಲ. ಹೀಗೆಲ್ಲ ಮಾತಾಡ್ತೀನಿ, ಬಟ್ ಕೆ ಒಂದೊಂದು ಸತಿ ನಂಗೆ ವೀಡಿಯೋಸ್ ಮಾಡೋಕ್ಕೇನೋ ಒಂಥರ ಎಲ್ಲರ ಮುಂದೆ ವೀಡಿಯೋ ಮಾಡೋಕ್ಕೆ ಮಾತಾಡೋಕ್ಕೆ ಕೆಲವೊಂದು ಸತಿ ಮುಜುಗರ ಅನಿಸುತ್ತೆ. ಇನ್ನು ಸ್ವಲ್ಪ ಹೋಗಬೇಕು, ಆಮೇಲೆಲ್ಲ ಸರಿಯಾಗುತ್ತೆ. ಆಮೇಲೆ ಅಲ್ಲಿಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಶಾಪಿಗೆ ಪರ್ಚೇಸಿಂಗ್ ಇತ್ತು, ಆ ಪರ್ಚೇಸಿಂಗ್ನ ಮುಗಿಸ್ಕೊಂಡು ವಿಶಾಲ್ ಮಾರ್ಟಿಗೆ ಹೋದ್ವಿ. ನನ್ನ ಪಾಪುಗೆ ಜಾಕೆಟ್ ತೊಗೊಳ್ಳೋಣ ಅಂತ. ಲಾಸ್ಟ್ ಟೈಮ್ ಪಾಪುಗೆ ಜಾಕೆಟ್ ತೊಗೊಂಡಿದ್ವಿ. ಇವಾಗ ಚಳಿ ಮಳೆ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಆ ಥರದ್ದೇ ಸಿಗ್ಬೋದಾ ಅಂತ ಹೋಗಿದ್ವಿ. ಬಟ್ ಅಲ್ಲಿ ಜಾಕೆಟ್ಸ್ಗಳೇನೂ ಇರಲಿಲ್ಲ. ಮತ್ತು ಡೈಲಿ ಯೂಸಿಗೆಲ್ಲ ಡ್ರೆಸ್ಗಳು, ಕೆಲವೊಂದು ಡ್ರೆಸ್ಗಳನ್ನೆಲ್ಲ ತೊಗೊಂಡ್ವಿ. ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ವಿಶಾಲ್ ಮಾರ್ಟಲ್ಲಿ ತೊಗೊಂಡು ಹಂಗೆ ಕವರಲ್ಲಿ ಹಾಕೋ ಬಂದುಬಿಟ್ಟಿದ್ದೆ. ಇದು ಸೆಟ್ಟು. ಅವರಪ್ಪ ಹಳೇದೆಲ್ಲ ತೆಗೆದು ಎಸ್ಬಿಟ್ಟು ಇನ್ಮೇಲೆ ಹೊಸ ತೆಗ್ದಿರ್ತೀನಿ, ಪಾಪು ಒಂದು ವರ್ಷ ಒಂದೂವರೆ ವರ್ಷ ಇದ್ದಾಗೆಲ್ಲ ತಗೊಬಂದಿನ ಡ್ರೆಸ್ಸು ಇನ್ನೂ ಹಾಕ್ತೀರಾ ಅಂತೇಳಿ ಜೋರು ಮಾಡ್ತಾಯಿದ್ರು. ನೀವು ನೋಡ್ಬೋದು ಸೆಟ್ಟು ಚೆನ್ನಾಗಿದೆ ಇದೊಂಥರ. ಇದು ಆ್ಯಕ್ಚುಲಿ ವಿಶಾಲ್ ಮಾರ್ಟಿಂದಲ್ಲ, ಇದು ಬೇರೆ ಶಾಪಲ್ಲಿ ತೊಗೊಂಡಿದ್ದು. ಸೇಮ್ ಅದೇ ಥರ, ಅದೊಂಥರ ಎರಡು ಒಂದೇ ಥರ ಡಿಸೈನು, ಆದರೆ ಕಲರ್ ಚೇಂಜು. ಈ ಥರದ್ದೊಂದು ತೊಗೊಂಡಿದ್ದೀವಿ.
ಆಮೇಲೆ ಈ ಥರ ಚಡ್ಡಿಗಳು. ಇವಾಗ ಪಾಪುಗೆ ಪ್ಯಾಂಪರ್ಸ್ನೆಲ್ಲ ಹಾಕೋದು ಕಮ್ಮಿ ಮಾಡಿದ್ದೀವಿ. ಹೊರ ನೈಟ್ ಮಲ್ಗೋತ್ತಿಗೆ ಮತ್ತು ಎಲ್ಲಾದರೂ ಹೊರಗಡೆ ಹೋಗೋತ್ತಿಗೆ ಮಾತ್ರ ಪ್ಯಾಂಪರ್ಸ್ ಹಾಕೋದು. ಇವಾಗ ಪ್ಯಾಂಪರ್ಸು ಹೇಳ್ತಾಳೆ ಇವಾಗ, ಅವಾಗಾದರೆ ಹೇಳೋಕೆ ಗೊತ್ತಾಗ್ತಿರ್ಲಿಲ್ಲ, ಪ್ಯಾಂಪರ್ಸ್ ಹಾಕಲೇಬೇಕಾಗಿತ್ತು. ಇವಾಗೆಲ್ಲ ಹೇಳ್ತಾಳೆ. ಈ ಥರದ್ದೊಂದು ನಾಲ್ಕು ಚಡ್ಡಿ ತೊಗೊಂಡ್ವಿ. ಆಮೇಲೆ ಆಮೇಲೆ ಅಣ್ಣನ ಫ್ರೆಂಡ್ಸ್ ಬೇರೆ ಬಂದಿದ್ರಾ, ಸಡನ್ನಾಗಿ ಅಲ್ಲಿಂದ ಬೇಗ ಬರಬೇಕಾಗಿತ್ತು. ಶಾಪಿಂಗ್ ಪರ್ಚೇಸಿಂಗ್ ಇನ್ನೂ ಮುಗ್ದಿರಲಿಲ್ಲ. ಅಣ್ಣ ಆ ಫ್ರೆಂಡ್ನ ಕರ್ಕೊಬರ್ತೀನಿ ಮನೆಗೆ ಅಂತ ಹೇಳ್ದ, ಹಾಗಾಗಿ ಬೇಗ ಬಂದ್ವಿ. ವಿಶಾಲ್ ಮಾರ್ಟಲ್ಲಿ ಮಕ್ಕಳಿಗೆ, ಗಂಡು ಮಕ್ಕಳಿಗಾಗಲಿ ಹೆಣ್ಮಕ್ಳಿಗಾಗಲಿ, ಸಣ್ಣ ನನಗೆ ದೊಡ್ಡವ್ರದ್ದು ಏನು ಅಷ್ಟೊಂದು ಇಷ್ಟ ಆಗಲ್ಲ, ಏನೋಪ್ಪ ಅಷ್ಟಿಷ್ಟ ಆಗಲ್ಲ. ಬಟ್ ಸಣ್ಣ ಮಕ್ಕಳಿಂದಂತೂ ಸಖತ್ತಾಗಿರುತ್ತೆ. ಪ್ರೈಸು ಅಷ್ಟೇ ಕಮ್ಮಿ ಇರುತ್ತೆ. ಯಾಕಂದರೆ ಇವಾಗ ಸಣ್ಣ ಮಕ್ಕಳು ಬಟ್ಟೆಗಳು ಹೇಗೆ ಅಂತ ಹೇಳಿದ್ರೆ, ಈ ವೈಟ್ಗಳು ಕಲರ್ ಡ್ರೆಸ್ಗಳನ್ನೆಲ್ಲ ತೊಗೊಬಿಟ್ರೆ ಬೇಗ ಕೊಳೆ ಆಗಿಬಿಡುತ್ತೆ, ಅದು ಕಲೆಗಳು ಹೋಗೋದು ಇಲ್ಲ. ಅದು ಹೆಂಗೆ ಕಲೆ ಮಾಡ್ಕೊಳ್ತಾರ ಏನೋ, ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ಕಲೆ ಆಗಿದ್ದು ಅದು ಹೋಗೋದೇ ಇಲ್ಲ, ಅದು ವೇಸ್ಟ್ ಆಗಿಬಿಡುತ್ತೆ. ಮತ್ತೆಲ್ಲೂ ಹೊರಗಡೆ ನಮಗೆ ಹಾಕೋಕ್ಕೂ ಆಗಲ್ಲ, ಮನೇಲೇ ಹಾಕಬೇಕು. ಅದಕ್ಕೆ ಕಾಸ್ಟ್ಲಿ ಬಟ್ಟೆ ತೊಗೊಂಡ್ರೆ ಅಯ್ಯೋ ಇಷ್ಟು ತೊಗೊಂಡ್ಬಿಟ್ಟು ಹಿಂಗೆ ಆಯ್ತಲ್ಲ ಅಂತೇಳಿ ಬೇಜಾರಾಗುತ್ತೆ. ಒಂದೊಂದು ಡ್ರೆಸ್ ಇವಾಗಲೂ ಇದೆ, ಒಂದು ಸತಿ ಹಾಕಿ ಅದು ಕೊಳೆ ಆಗಿದ್ದು ಅದು ಕಲೆ ಹೋಗ್ದಲೇ ಹಂಗೆ ಸುಮ್ಮನೆ ಎತ್ತಿಟ್ಟಿರೋ ಡ್ರೆಸ್ಗಳು ಇದೆ. ಅದನ್ನೆಲ್ಲ ನೋಡಿದಾಗ ಬೇಜಾರಾಗುತ್ತೆ, ಯಾಕೆ ಜಾಸ್ತಿ ಕೊಟ್ಟು ತೊಗೊಳಕ್ಕೆ ಮನ್ಸು ಬರಲ್ಲ. ಅದೊಂದು ಇದು ಅಷ್ಟೇ ಸಖತ್ತಾಗಿದೆ. ನಂಗೆ ಈ ಥರದ್ದೆಲ್ಲ ಇಷ್ಟ, ಮನೇಲಿ ಹಾಕೋಕ್ಕೆ, ಹೊರ್ಗಡೆ ಎಲ್ಲ ಹಾಕೋಕ್ಕೆ, ಶೂಸ್ ಎಲ್ಲ ಹಾಕ್ಬಿಟ್ಟು ಹಾಕೋಕ್ಕೆ. ಇದೊಂದು ಡ್ರೆಸ್ ಸೆಟ್ಟು. ಆಮೇಲೆ ಇದೊಂದು ಯೆಲ್ಲೋ ಕಲರು, ಇಲ್ಲಿ ಹಿಂಗಿದೆ. ಅದಕ್ಕೆ ಒಂದು ಶಾರ್ಟ್ಸು. ನಾನು ಬರೀ ಟೀ ಶರ್ಟ್ ಶಾರ್ಟ್ಸ್ ತೊಗೊಳ್ಳಿ ಅಂತ, ಅವರಪ್ಪ ಇಲ್ಲ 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 ಫ್ರಾಕೇ ಬೇಕು ನನ್ನ ಮಗಳಿಗೆ ಅಂತೇಳಿ ಒಂದೆರಡು ಮೂರು ಫ್ರಾಕ್ನ ತೊಗೊಂಡಿದ್ದಾರೆ. ಏನಿಲ್ಲ, ಹಿಂಗಿದೆ. ಇದೆಲ್ಲ ಇದೆಲ್ಲ ನೈಂಟಿ ನೈನ್ ಅಷ್ಟೇ, ಹಂಡ್ರೆಡ್ ರುಪೀಸು. ಒಳ್ಳೆ ಎಷ್ಟು ಸಾಫ್ಟಾಗಿ ಕ್ವಾಲಿಟಿ ಚೆನ್ನಾಗಿರುತ್ತೆ, ವಾಶ್ ಮಾಡಿದರೂ ಏನೂ ಆಗಲ್ಲ. ಆಮೇಲೆ ಎರಡು ಪ್ಯಾಂಟ್ಗಳು ತೊಗೊಂಡ್ವಿ, ಇದೂ ವಿಶಾಲ್ ಮಾರ್ಟಲ್ಲೇ. ಎರಡು ಪ್ಯಾಂಟ್ ತೊಗೊಂಡ್ವಿ. ಆಮೇಲೆ ಇದೊಂದು ಫ್ರಾಕ್. ಯಾರಾದರೂ ಸಣ್ಣ ಮಕ್ಕಳು ಇರೋರು ಅಲ್ಲಿ ಸಿಕ್ಸ್ ಮಂತಿಂದನೂ ಸ್ಟಾರ್ಟ್ ಆಗುತ್ತೆ ಸಣ್ಣ ಮಕ್ಳಿಗೆ ಈ ಥರ ಡ್ರೆಸ್ಗಳೆಲ್ಲ. ಸಣ್ಣ ಮಕ್ಕಳಿರೋರು ವಿಶಾಲ್ ಮಾರ್ಟ್, ನಿಮಗೆ ಹತ್ತಿರ ಇರುವಂಥ ವಿಶಾಲ್ ಮಾರ್ಟ್ಗಳಿಗೆಲ್ಲ ಹೋದರೆ ಚೆನ್ನಾಗಿರೋ ಬಟ್ಟೆಗಳು ಸಿಗುತ್ತೆ, ಅಲ್ಲೋಗಿ ಪರ್ಚೇಸ್ ಮಾಡ್ಬೋದು. ನಾವು ಇವಾಗ ಅಂಗಡಿಲಂತೂ ನಮಗೆ ನೈಂಟಿ ನೈನ್ ರುಪೀಸಿಗೆ ಒಂದು ಶಾರ್ಟ್ಸ್ ಕೂಡ ಸಿಗಲ್ಲ ಸಣ್ಣ ಮಕ್ಕಳಿಂದು, ಬಟ್ ವಿಶಾಲ್ ಮಾರ್ಟಲ್ಲಿ ಚೆನ್ನಾಗಿರೋ ಸಿಗುತ್ತೆ. ಇದಿಷ್ಟು ಅಲ್ಲಿ ತೊಗೊಂಡ್ವಿ ನಾವು. ಆಮೇಲೆ ಅಣ್ಣನ ಫ್ರೆಂಡ್ ಬಂದಿದ್ರು ಅಂತ ಹೇಳಿದ್ನಲ್ವಾ,
ಎನ್ನ
ವಿಡಿಯೋ ಮಾಡ್ತಿದ್ದೆ.
ಹ್ಞೂ ತಿನ್ನು ಬಾ.
ಅಣ್ಣನ ಫ್ರೆಂಡ್ ಬಂದಿದ್ರು ಅನ್ನಲ್ವಾ, ಅವರು ಇದೊಂದು ತೊಗೊಬಂದಿದ್ರು. ಚೂರು ದೊಡ್ಡದಾಗತ್ತೆ ಇದೊಂದು.
ಎಸಿಬೇಡ.
ಎಸಿಬೇಡ ಚಿನ್ನ, ನನ್ನ ಮಗಳು ಇಲ್ಲ ಕೆಳಗಡೆ ಇದ್ದಾಳೆ ಅಂತೇಳಿ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ, ನನ್ನ ಮಗಳು ಬಂದ್ಲು.
ಆ
ಆಮೇಲೆ ಇದೊಂದು ದಿಯಾ ಪ್ಲೀಸ್ ಆಯಿತು. ನನ್ನ ಮಗಳನ್ನ ಇಟ್ಕೊಂಡು ನಾನು ಇನ್ನು ವೀಡಿಯೋ ಮಾಡ್ದಂಗೆ.
ನಾನು ಕೊಡು ಮೇಲೆ ನಾನಿಡು.
ಪ್ಲೀಸ್ ದಿಯಾ ಒಂದು ಆಯಿತು ಪ್ಲೀಸ್, ಮಮ್ಮಿಗೆ ಬೇಜಾರಾಗುತ್ತೆ,
ತಲೆಯಲ್ಲಿ ಇಡ್ತೀನಿ ನಿಂಗೆ ಚುತ್ತೇನೆ.
ಮುಟ್ಬಾರ್ದು.
ಹೋಗುತ್ತಾ
ಹ್ಞೂ ಹಿಂಗಿಡು. ಹ್ಞೂ ಹಾಯ್ ಮಾಡಿ. ಹಾಯ್ ಫ್ರೆಂಡ್ಸ ನಿಮಗ್ನೆ, ಹಾಯ್ ಫ್ರೆಂಡ್ಸ ನಿಕ್ಕಂದ, ಹಾಯ್ ಫ್ರೆಂಚು.
ಕೋಳೆ ಕೋಳೆ
ಹ್ಞೂ ಆಮೇಲೆ ಇದೊಂದು ಆಯಿತು, ಇದೊಂದು ತೋರಿಸ್ತೀನಿ. ದಿಯಾದು ಡ್ರೆಸ್ಸು ಎಷ್ಟು ಕ್ಯೂಟಾಗಿದೆ ಅಂತ ತೋರಿಸ್ತಿದ್ನಾ, ಅದಕ್ಕೆ ಇದೊಂದು ತೋರಿಸ್ತೀನಿ. ಇದು ದಿಯಾದು ಡ್ರೆಸ್ಸು ಎಷ್ಟು ಕ್ಯೂಟಾಗಿದೆ ಅಲ್ಲ ಬಂಗಾರಿ?
ಹ್ಮ್
ಒಂದು ಆಯಿತು ತೋರಿಸ್ತೀನಿ ಪ್ಲೀಸ್ ಕೊಂದ.
ಬಾಬಾ
ಆಮೇಲೆ ಇದನ್ನು ತೋರಿಸಿ ಬಾಬಾ ಕೊಡ್ತೀನಿ.
ಪಾಪ ತುಪ್ಪ ಹಾಕೋಲ್ಲ? ಹಾಂ
ಆಮೇಲೆ ಇದೊಂದು ಡ್ರೆಸ್ಸು, ಇನ್ನು ಇದಿಷ್ಟು, ಇದು ಎರಡು ಜೊತೆ ನಮ್ಮ ಅಣ್ಣನ ಫ್ರೆಂಡ್ ತಗೊಬಂದಿದ್ದು. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಇವಾಗ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ಕಳ್ಳ ಎಲ್ಲರಿಗೂ ಬಾಯ್ ಅನ್ನು, ಹಂಗೆಲ್ಲ ಮಾಡಬಾರ್ದು.
ಬಾಯ್ ಬಾಯ್ ಬಾಯ್.
ಕ್ಯೂಟಾಗಿ ಬಾಯ್ ಅನ್ನು ಮಗನೇ.
ಹ್ಞೂ
ದಿಯಾದು ಪ್ಲೇಟಲ್ಲಿ
ಹ್ಮ್
ಹ್ಞೂ
ಜಿದ್ದ ಪ್ಲೇಟಲ್ಲಿ ಕೊಡಲಾ?
ನಾನು ಜ್ಯೋತಿಷಿನ.
ದೋಚೆ ತಿನ್ನಲ್ಲ ಯಾಕೆ?